ಅದು ಎರಡು ನೆದರಾಗಿ ಕಾಲು ಹೋಗಿ ನೆಲಕ್ಕೆ ಬಿದ್ದಿದ್ರಿ.
ಹಾಂ.
ಬೀಳ ನನಗೆ ಒಂದು 25 ದಿನದ ಕರ್ಗ 90,000 ಕೊಡ್ತಾನೆ ರೀ, 90,000 ಕೊಡ್ತಾನೆ.
ಹಾಂ, 90,000. ಪೂರ್ಣ ಹೆಸರು ಮತ್ತು ವಿಳಾಸವನ್ನ ಎಲ್ಲ ಮಾಹಿತಿ ಕೊಡಿ.
ನನ್ನ ಹೆಸರು ಶ್ರೀಶೈಲ್ ರಾಮಚಂದ್ರ ದಳವಾಯಿ, ಊರು ತಿಕ್ಕುಂಡಿ, ತಾಲೂಕಾ ಜತ್, ಜಿಲ್ಲಾ ಸಾಂಗ್ಲಿ.
ಹಾಂ. ಹಾಂ. ಸಾಂಗ್ಲಿ.
ನನ್ನ ಮೊಬೈಲ್ ನಂಬರ್ ರೀ 8600713005.
ಹಾಂ. 5.
Mobile number, WhatsApp number ಏನೈತ್ರಲ್ಲ 8088284721.
21. ಈಗ ತಿಕ್ಕುಂಡಿ ರಾಜ ನೀವು ಎಲ್ಲಿಂದ ತಂದದ್ದು ಮತ್ತು ಅದು ಎಷ್ಟು ವರ್ಷ ನಿಮ್ಮ ಮನೆಯಲ್ಲಿತ್ತು, ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಡಿ.
ತಿಕ್ಕುಂಡಿ ರಾಜ ನೋಡ್ರಿ, ಮೊದಲು ಏನೈತಿರ್ಲ ಅದರ ರಾಜನಾಪರಿ ಕೋಡ್ಮುರ್ಕ್ ಸೋನ್ಯಾ ರೀ.
ಹಾಂ.
ಅದ ಕೋಡ್ಮುರ್ಕ್ ಸೋನ್ಯಾ ಏನಂತಿರ್ಲ ನಾವು ಪಡ್ತರ್ವಾಡಿದಿಂದ ತನ್ರಿ ಅದನ್ನ. ಆ ರಾಜನಪ್ಪನ್ ರೀ ಪಡ್ತರ್ವಾಡಿದಿಂದ ನಾ ತಂದ್ರಿ.
ಪಡ್ತರ್ವಾಡಿಯಿಂದ. ಹಾಂ.
ಅದು 5-6 ವರ್ಷ ನನ್ನ ಅಂತೇಳಿತ್ರಿ.
ಹಾಂ.
ಅದು ಇರಾನ ಮುಂದೆ ಏನಾಯ್ತು ರೀ, ಅದಕ್ಕೆ ಏಕದಮ್ಮ ಕಿಡ್ನಿ ಫೇಲ್ ಆದ್ರಿ.
ಹಾಂ.
ಕಿಡ್ನಿ ಫೇಲ್ ಆನಾಗ ಎತ್ತು ಹೋಯ್ತು ರೀ. ಅದು ಹೋಗಾನ ಒಂದು 2 ವರ್ಷದ ಮೇಲೆ ಏನೈತ್ರಲ್ಲ ಅದೇ ಆ ಕೋಡ್ಮುರ್ಕಿ ಎತ್ತಿನ ಕಡೆನೇ ಬೆಳ್ಳೂಣಿಗೆ ಅವ್ರಿ ಶರಣಾರ್ಥ ಕಾಕ ತಂದ ಕಾಸಿಂದ ಆಕಳ ಕಟ್ಸ್ಕೊಂಡು ಹೋಗಿದ್ರಿ.
ಹಾಂ. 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 ಹಾಂ.
ಅವ್ರ ಮನ್ಯಾಗ ಅದು ರಾಜ ಹುಟ್ಟತ್ರಿ.
ರಾಜ ಹುಟ್ಟಿತು. ಹಾಂ.
ಹಾಂ, ರಾಜ ಹುಟ್ಟದ್ರಿ. ರಾಜ ಹುಟ್ಟಾನ ಮುಂದೆ ಏನಾಯ್ತು ರೀ, ಆ ರಾಜ ಏನತ್ರಿ ಶಿವನೂರು ಶಾಪ್ ಕಾಕ ತಗೊಂಡ್ರಿ ಎಲ್ಲಿ ಚಡಚಣ ಜಾತ್ರೆಯಾಗ ರೀ.
ಹಾಂ. ಹಾಂ.
ಆ ಚಡಚಣ ಜಾತ್ರೆ ಅಂದ್ ಏನೈತ್ರಲ್ಲ ಅಲ್ಲಿದ ಶಾಪ್ ಕಾಕ ತೊಗೊಂಡು ಶಾಪ್ ಕಾಕನ ಕಡ್ದು ಹಾರುಗಿರಿ ಅಶೋಕ್ ತೊಗೊಂಡ್ರಿ.
ಹಾಂ.
ಅಶೋಕ್ ಕಡ್ದು ಏನೈತ್ರಲ್ಲ ಜಿನ್ನಾಪಣ್ಣ ತೊಗೊಂಡ್ರಿ.
ಹಾಂ.
ಜಿನ್ನಾಪಣ್ಣನ ಕೈಯಾಗ ಏನೈತ್ರಿ ರಾಜ ಐತ್ರಿ, ಘಟಪ್ರಭ ಚಾಂಪಿಯನ್ ಐತ್ರಿ ಅದು.
ಹಾಂ.
ಅಲ್ಲಿ ಚಾಂಪಿಯನ್ ಆದ್ರ ಮತ್ತೆ ಹೊಳ್ಳಿ ಅಶೋಕ್ ತೊಗೊಂಡ್ರಿ.
ಹಾಂ.
ಕಂಕಣ ಒಡ್ಯಾಗ ಅಶೋಕನ ಕೈಯಾಗ ಮತ್ತೆ ಅದು ಚಾಂಪಿಯನ್ ಆಯ್ತು.
ಚಾಂಪಿಯನ್ ಆಯಿತು. ಹಾಂ.
ಅಲ್ಲಿ ಆದ್ರ ರೂಪಾಯಿ ಹಿವರ್ಗಾಂವ್ ಸತೀಶ್ ಏನೈತ್ರಲ್ಲ 15 ಕಡಿಮೆ 20 ಕಡಿಮೆ 4 ಲಕ್ಷಕ್ಕೆ ಒಯ್ದ್ರಿ.
ಹಾಂ. ಹಾಂ.
ಅಲ್ಲಿ ಒಯ್ದು ಏನೈತ್ರಲ್ಲ ಎಷ್ಟೋ ದಿನ ಅಲ್ಲಿ ಇತ್ತು ರೀ.
ಹಾಂ.
ಅಲ್ಲಿದ್ದು ಹೊಳ್ಳಿ ಮತ್ತೆ ಏನೈತ್ರಿ ಅಶೋಕನ ಕಡೆ ಬತ್ರಿ. ಅದು ಅಶೋಕನ ಕಡೆ ಬರೋಣ ಏನೈತ್ರಲ್ಲ ಅದು ಎರಡು ನೆದರಾಗಿ ಕಾಲು ಹೋಗಿ ನೆಲಕ್ಕೆ ಬಿದ್ದಿದ್ರಿ.
ಹಾಂ. ಹಾಂ.
ಬೀಳ ನನಗೆ ಏನೈತ್ರಲ್ಲ ಅವಾಗ ನಡೆದು ನಾನು ತೊಗೋಬೇಕಂತ ತಿರ್ಗಾಡ್ತಿದ್ದನ್ರಿ.
ಹಾಂ.
ಅವನಲ್ಲಿ ಹೋಗಿ ನಾ ಅಶೋಕನ ಅಂತೇಳಿ ಏನೈತ್ರಲ್ಲ ಹೋರಿ ನಾ ತನ್ರಿ.
ಹಾಂ.
ರಾಜ ಅಂತಂದು ಒಂದು 5-6 ತಿಂಗಳು ಅವಂಗ ಹಂಗೆ ಹಿಂಗೆ ನಂದು ಏನೈತ್ರಲ್ಲ ನಾನು ಪ್ರಯತ್ನ ಮಾಡಿ ಅವ್ನ್ ಗಡಿ ಮಾಡ್ರಿ.
ಹಾಂ.
ಮುಂದೆ ವರ್ಷ ಅನ್ನೋಟಿಗೆ ಗಡಿ ಆಯ್ತು ರೀ.
ಹಾಂ.
ಆಗ ನಾನು ಅಂತೇಳಿ 3 ವರ್ಷ 3.5 ವರ್ಷ ಇತ್ತು ರೀ.
3 ವರ್ಷ. ಹಾಂ.
ಮುಂದೆ ಏನಾತ್ರಿ ಅವ ಏನೇನೋ ಅಚಾನಕ ನರ್ಸಿಂಗ್ನಾಗ ಇದು ಆಯ್ಕೆ ಅಟ್ಯಾಕ್ ಆಗಿ ಹೋದ್ರಿ ಅವ ರಾಜ.
ಹಾಂ. ಈಗ ಅಲ್ಲಿ ಅಶೋಕನವ್ರ ಮನೆಯಲ್ಲಿ ಏನಾಗಿತ್ತು ಅದಕ್ಕೆ ಕಾಲಿಗೆಲ್ಲ ಏನಾಗಿತ್ತು?
ಅಶೋಕನ ಮನ್ಯಾಗ ಆಗಿದ್ರಿ, ಹಿವರ್ಗಾಂವ್ ಸತೀಶ ನನ್ನ ಮನ್ಯಾಗ ಆಗಿತ್ರಿ ಅದು.
ಹಾಂ.
ಕಾಲಿಗೆ ಅದು ಏನಾಗೈತ್ರಿ, ಅವರು ಎಲ್ಲ ಡಾಕ್ಟರ್ ಪಕ್ಟರ್ ಎಲ್ಲ ತೋರ್ಸ್ಯಾರಿ.
ಹಾಂ.
ಅದಕ್ಕೆ ಏನಾಗೈತ್ರಿ, ಅದಕ್ಕೆ ದೃಷ್ಟಿನೇ ಆಗಿದ್ದು ಖರೆ ಐತ್ರಿ.
ಹಾಂ.
ಇವ್ರು ಡಾಕ್ಟರ್ ಮಾಡತನ ಹೆಚ್ಚಿಗೆ ಆಯ್ತ್ರಿ. ಆಯಿಂದ ಅವ ಸತೀಶ್ ಅಣ್ಣ ಅಂಜಿ ಕೈಸಂದ್ರೆ ಅಶೋಕ್ ಅಣ್ಣ ಕೊಟ್ಟಾನ್ರಿ.
ಹಾಂ.
ಅಂದ್ ಇವನು ಏನೈತ್ರಿ ಉಪಚಾರ ಮಾಡ್ಯಾನ್ರಿ, ಮಾಡಿದ್ರು ಕೆಲಸ ಆಗಿದ್ದಲ್ರಿ.
ಹ್ಞೂ.
ಅದು ಏನು ಕೂತದೆತ್ತ ಹೇಳಕ್ ಬರೋಲಾಗಿತ್ರಿ ಅದು.
ಹಾಂ.
ಆಯಿಂದ ಆ ಸುದ್ದಿ ನನಗೆ ಹತ್ರಿ.
ಹಾಂ.
ಆ ಸುದ್ದಿ ಹತ್ತಾನ ಹೋಗಿ ಅವ್ನು ರಾಜನ ತೊಗೊಂಬಂದ.
ತೊಗೊಂಡು ಬಂದಿದ್ರಿ. ಈ ನಿಮ್ಮ ಮನೆಯಲ್ಲಿ ಎಷ್ಟು ದಿನ ವ್ಯವಸ್ಥೆ ಮಾಡಿದ್ರಿ ಅದಕ್ಕೆ?
ನಮ್ಮಲ್ಲಿ ಅವನ ವ್ಯವಸ್ಥೆ ಅಂತ್ರ 6 ತಿಂಗಳ ಹತ್ರ ಫುಲ್ ವ್ಯವಸ್ಥೆ ಮಾಡ್ರಿ.
ಹಾ.
ಮುಂದೆ ಬರ್ಬಾರ್ದು ಬರ್ಬಾರ್ದು ನೇಟ್ ಆದ್ರಿ ವರ್ಷನ್ಯಾಗ ಗಡಿ ಆಯ್ತ್ರಿ.
ಹಾ.
ಅಂದ್ ಯಾವಾಗಾರ ಒಂದೊಂದು ಆಕಳ ಕಡ್ಸೋದು ಮಾಡೋದು ಮಾಡ್ಕೋತ ಬನ್ರಿ.
ಹಾ.
ಎರಡನೇ ವರ್ಷಿಗೆ ಮತ್ತೆ ಏನದ್ರಲ್ಲ ಅದ್ರ ಕರಗಳು ಏನು ಬಿದ್ದು ರೀ, ಬೀಳನ ಆ ಕಡೆ ಈ ಕಡೆ ಇವ ರಾಜ ಪ್ರಚಾರ ಆದ್ರಿ.
ಹ್ಮ್. ಹಾ.
ಪ್ರಚಾರ ಆಗಿ ವರ್ಷನ್ಯಾಗ ಏನೈತ್ರಲ್ಲ ಮತ್ತೆ ದನಗಳಂತ್ರಿ ಪುನಾ, ಸಾತಾರ್, ಕರಾಡ್ ನಿಮ್ಗೆ ಹೇಳ್ತೇನೆ ರೀ. ಈ ಕಡೆ ಜಮಖಂಡಿ, ತೇರದಾಳ, ಬಾಗಲಕೋಟೆ, ಅಫ್ಜಲ್ಪುರ್ ನಿಮ್ಗೆ ಹೇಳ್ತಾನೆ ಈ ಕಡೆ ದನ ಚಾಲು ಆದ್ರಿ.
ಹಾ. ರಾಜನ್ ಫಸ್ಟ್ ಕರು ಎಲ್ಲಿ ಬಿದ್ದಿದ್ದಾನ ಅದು?
ರಾಜನ ಕರ ಈಗ ಫಸ್ಟಿಗೆ ಅಂತಂದ್ರೆ ರೀ ಬೆಳ್ಳುಂಡಿಗಾಗಿ ಹುಟ್ಟಿತ್ತೇಣ ಒಂದು ಕರ.
ಹಾ ರೀ.
ನಿಮ್ಮ ಫಸ್ಟಿಗೆ ರೀ.
ಹಾ.
ಆ ಬೆಳ್ಳುಂಡಿಗನ ಕರ ನಾ ತೊಗೊಂಡ್ರಿ. ಅವಾಗ ಎಟ್ರಿ ಒಂದು 25 ದಿನದ ಕರಗ 90,000 ಕೊಡ್ತಾನೆ ರೀ, 90,000 ಕೊಡ್ತಾನೆ.
ಹಾ, 90,000. ಹ್ಮ್.
ಅದನ್ನ ತಂದು ಕಸಿಂದ ಯಾನ್ ತಂದನ್ರಿ, ಅದ್ರದಿಂದ ಏನಾಯ್ತ್ರಿ ಹವಾ ಆಯ್ತ್ರಿ ಎಲ್ಲ ಕಡೆ. ನಿಮ್ಗೆ ಹೇಳ್ತೇನೆ ರೀ, ಆ ಒಂದು ಮೊದಲು ನಮ್ಮಲ್ಲಿ 10, 20, 25 ಸಾವಿರಕ್ಕೆ ಒಂದು ಹೋರಿ ಕರ ಮಾರಿದ್ರ ನಮ್ಗೆ ಹೆಚ್ಚಾಕೈತ್ರಿ.
ಹಾ. ಹಾ.
ಈಗ ಹೊಳ್ಳಿ ಕೇಳಿದ್ರೆ ಏನಾಯ್ತ್ರಿ, ಹೆಣಗಾರ 50, ಗಂಡು ಹುಟ್ರು 1 ಲಕ್ಷ ರೀ.
ಹಾ.
ಅವಾಗ ನಡೆದ ಲಕ್ಷ ರೂಪಾಯಿ ಮುಂದೆ ನಾವು ರಾಜ ಹಿಡ್ಕೊಂಡ್ರಿ ನಮ್ಮ ಭಾಗದಾಗ ಏನೈತಿ ನೋಡ್ರಿ, ಅವಾಗ ಗೊತ್ತಾಯ್ತ್ರಿ.